Welcome to Daily Facts Kannada. ಮೊದಲನೇ ಪ್ರಶ್ನೆ, ಉಪ್ಪಿಟ್ಟು ತಿನ್ನುವುದರಿಂದ ಏನಾಗುತ್ತದೆ? ಎ ತಲೆನೋವು, ಬಿ ಮಲಬದ್ಧತೆ, ಸಿ ಗ್ಯಾಸ್ಟ್ರಿಕ್, ಡಿ ಹೊಟ್ಟೆ ನೋವು. ಸರಿಯಾದ ಉತ್ತರ ಮಲಬದ್ಧತೆ. ಎರಡನೇ ಪ್ರಶ್ನೆ, ವಾಟ್ಸ್ಯಾಪ್ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಎ ಎರಡು ಸಾವಿರದ ಎಂಟು, ಬಿ ಎರಡು ಸಾವಿರದ ಒಂಬತ್ತು, ಸಿ ಎರಡು ಸಾವಿರದ ಹತ್ತು, ಡಿ ಎರಡು ಸಾವಿರದ ಹನ್ನೊಂದು. ಸರಿಯಾದ ಉತ್ತರ ಎರಡು ಸಾವಿರದ ಒಂಬತ್ತು. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ಔಷಧಿ ತಯಾರಿಸಲು ಬಳಸುತ್ತಾರೆ? ಎ ಹುಲಿ, ಬಿ ಆಕಳು, ಸಿ ಕುದುರೆ, ಡಿ ಒಂಟೆ. ಸರಿಯಾದ ಉತ್ತರ ಒಂಟೆ. ಪ್ರಶ್ನೆ ನಾಲ್ಕು, ಸತ್ತ ನಂತರವೂ ಸಹ ಕೆಳಗೆ ಬೀಳದೆ ನಿಂತಲ್ಲೇ ನಿಲ್ಲುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಹುಲಿ, ಸಿ ಕೋಳಿ, ಡಿ ಬೆಕ್ಕು. ಸರಿಯಾದ ಉತ್ತರ ಹುಲಿ. ಪ್ರಶ್ನೆ ಐದು, ಭಾರತದ ರಾಷ್ಟ್ರೀಯ ತಿಂಡಿ ಯಾವುದು? A rasgulla, B laddu, C jalebi, D peda. ಸರಿಯಾದ ಉತ್ತರ ಜಲೇಬಿ. ಪ್ರಶ್ನೆ ಆರು, ಯಾವ ಜೀವಿಯು ಕಣ್ಣು ಮುಚ್ಚಿ ಕೂಡ ನೋಡಬಲ್ಲದು? ಎ ಹಲ್ಲಿ, ಬಿ ಜಿರಳೆ, ಸಿ ಮಾನವ, ಡಿ ತೊಂಡೆ. ಸರಿಯಾದ ಉತ್ತರ ಹಲ್ಲಿ. ಪ್ರಶ್ನೆ ಏಳು, ಯಾವ ದೇಶದಲ್ಲಿ ಹತ್ತು ಮರಗಳನ್ನು ನೆಟ್ಟರೆ ಸರ್ಕಾರಿ ಕೆಲಸವನ್ನು ಪಡೆಯಬಹುದು? A China, B Bharat, C Philippines, D Norway. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಫಿಲಿಪೈನ್ಸ್. ಪ್ರಶ್ನೆ ಎಂಟು, ಐಫೋನ್ ಫಿಫ್ಟೀನ್ ಮೊಬೈಲ್ನ ಬೆಲೆ ಎಷ್ಟು? ಎ ಒಂದು ಲಕ್ಷ, ಬಿ ಎರಡು ಲಕ್ಷ, ಸಿ ಅರವತ್ತು ಸಾವಿರ, ಡಿ ಒಂದು ಲಕ್ಷ ಐವತ್ತು ಸಾವಿರ. ಸರಿಯಾದ ಉತ್ತರ ಒಂದು ಲಕ್ಷ ಐವತ್ತು ಸಾವಿರ. ಒಂಬತ್ತನೇ ಪ್ರಶ್ನೆ, ಜಗತ್ತಿನಾದ್ಯಂತ ಹೆಚ್ಚಾಗಿರುವ ಜೀವಿ ಯಾವುದು? ಎ ಸೊಳ್ಳೆ, ಬಿ ಕೋಳಿ, ಸಿ ಇರುವೆ, ಡಿ ಮೀನು. ಸರಿಯಾದ ಉತ್ತರ ಮೀನು. ಪ್ರಶ್ನೆ ಹತ್ತು, ಬಿ ಬಿಯರ್ನಲ್ಲಿ ಯಾವ ಪ್ರಾಣಿಯ ಮೂತ್ರವನ್ನು ಹಾಕಿರುತ್ತಾರೆ? ಎ ಹಂದಿ, ಬಿ ಬೆಕ್ಕು, ಸಿ ನಾಯಿ, ಡಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಯಾವುದೂ ಅಲ್ಲ.